ಜೈ ಶ್ರೀರಾಮ್. ವೀಕ್ಷಕರಿಗೆಲ್ಲ ಸ್ವಾಗತ. 2026 ಮಾರ್ಚ್ 11ನೇ ತಾರೀಕು ಗುರು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಕಳೆದ 4 ತಿಂಗಳಿನಿಂದ ಅವರು ವಕ್ರಿಯಾಗಿ ಸಂಚಾರವನ್ನ ಮಾಡ್ತಾ ಇದ್ರು. ಈ ಮಾರ್ಚ್ 11ನೇ ತಾರೀಕು ಗುರುಗ್ರಹ ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಈ ಗುರುಗ್ರಹ ಏನು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ, ಮತ್ತೆ ಕೆಲವೊಂದು ರಾಶಿಗಳಿಗೆ ಸಂಪೂರ್ಣವಾಗಿರ್ತಕ್ಕಂತಹ ಗುರುಬಲದ ಸಹಾಯ ದೊರಕ್ತಾ ಇದೆ. ಆ ರಾಶಿಗಳಿಗೂ ಯಾವ್ಯಾವುದು, ಆ ರಾಶಿಗಳ ಬಗ್ಗೆ ವಿವರಣೆ ಕೊಡ್ತಾ ಹೋಗ್ತಾನೆ. ಅದಕ್ಕೂ ಮುನ್ನ ವೀಕ್ಷಕರಿಗೆ ಒಂದು ಚಿಕ್ಕ ಕಿವಿ ಮಾತು, ಕೊರಿತಾ ಇದ್ದಾನೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಪಾಯಿಂಟ್ ನಂಬರ್ 1 ನೋಡಿ, ನೀವು ತುಂಬಾ ತಮ್ನಿಲ್ ನೋಡ್ತಾ ಇರ್ತೀರಾ, ಯೂಟ್ಯೂಬ್ ಚಾನೆಲ್ ನೋಡ್ತಾ ಇರ್ತೀರಾ. ವಿಪರೀತ ರಾಜಯೋಗ ಈ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಬರಲಿದೆ. ಬುಧಾದಿತ್ಯ ಯೋಗ, ಶಶಯೋಗ, ಗಜಕೇಸರಿ ಯೋಗ ಅಂತ ಏನ್ ನೀವು ತಮ್ನೆಲಲ್ಲಿ ನೋಡ್ತಾ ಇರ್ತೀರಾ. ರಾಶಿ ಫಲಿತಾಂಶದಲ್ಲಿ ಅಂದ್ರೆ ಗೋಚಾರದಲ್ಲಿ ಈ ಗಜಕೇಸರಿ ಯೋಗ ಆಗಲಿ, ಮಾಲವ್ಯ ಯೋಗ ಆಗಲಿ, ಶಶ ಮಹಾಯೋಗ ಆಗಲಿ, ರೋಚಕ ಯೋಗ ಆಗಲಿ, ವಿಪರೀತ ರಾಜಯೋಗ ಆಗಲಿ ವರ್ತಿಸುವುದಿಲ್ಲ. ಕೇವಲ ವೈಯಕ್ತಿಕ ಜಾತಕದಲ್ಲಿ ಈ ತರಹದ ಯೋಗಗಳು ಇದ್ದರೆ ಮಾತ್ರ ಆ ಗ್ರಹಗಳ ದಶಾಕಾಲದಲ್ಲಿ ನಮಗೆ ಆ ಯೋಗ ಫಲಿತಾಂಶಗಳು ನಮಗೆ ಸಂಪೂರ್ಣವಾಗಿ ಸಿಗ್ತಾ ಹೋಗುತ್ತೆ. ನೋಡಿ, ಗಜಕೇಸರಿ ಯೋಗ ಅಂತ ನಾವು ಕರಿತೀವಿ. ಈ ಗಜಕೇಸರಿ ಯೋಗ ನೋಡಿ, ಮೀನ ಲಗ್ನದಲ್ಲಿ ಒಬ್ಬ ವ್ಯಕ್ತಿ ಹುಟ್ಟಿದಾನೆ ಅಂತ ತಿಳ್ಕೊಳ್ಳೋಣ. ಆ ಮೀನ ಲಗ್ನದಲ್ಲೇ ಗುರು ಮತ್ತೆ ಚಂದ್ರ ಇದ್ದರೆ, ಅಥವಾ ಪಂಚಮ ಸ್ಥಾನವಾಗಿರ್ತಕ್ಕಂತಹ ಮೀನ ಲಗ್ನ, ಮೀನ, ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಪಂಚಮ ಸ್ಥಾನ ಕರ್ಕಾಟಕ ಆಗುತ್ತೆ. ಆ ಕರ್ಕಾಟಕ ರಾಶಿಯಲ್ಲಿ ಏನಾದರೂ ಗುರು ಚಂದ್ರರಿದ್ರೆ ಮೀನ ಲಗ್ನದಲ್ಲಿ ಹುಟ್ಟಿಬಿಟ್ಟು ಲಗ್ನದಲ್ಲಿ ಅಥವಾ ಪಂಚಮ ಸ್ಥಾನದಲ್ಲಿ ಅಥವಾ ದಶಮ ಸ್ಥಾನದಲ್ಲಿದ್ರೆ ಅದು ಸಂಪೂರ್ಣವಾಗಿರ್ತಕ್ಕಂತಹ ಗಜಕೇಸರಿ ಯೋಗ ಫಲಿತಾಂಶಗಳನ್ನ ಅವರು ಪಡ್ಕೊಳ್ತಾರೆ. ಯಾಕೆ ಮೀನ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಲಗ್ನಾಧಿಪತಿ ಅವರೇ ಗುರುಗ್ರಹ, ಮತ್ತೆ ಪಂಚಮಾಧಿಪತಿ ಪೂರ್ವ ಪುಣ್ಯಕ್ಕೆ ಅಧಿಪತಿ ಯಾರು, ಪೂರ್ವ ಪುಣ್ಯ ಸ್ಥಾನದ ಅಧಿಪತಿ ಯಾರು, ಚಂದ್ರ. ಇವರಿಬ್ಬರು ಕಲ್ತ್ರೆ ಅಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹ ಗಜಕೇಸರಿ ಫಲಿತಾಂಶಗಳನ್ನ ಆ ಜಾತಕದವನು ತಗೊಳ್ತಾನೆ. ಅದೇ ವೃಷಭ ಲಗ್ನದಲ್ಲಿ ಹುಟ್ಟಿರ್ತಕ್ಕಂತಹ ಜಾತಕದವನಿಗೆ ಲಗ್ನದಲ್ಲಿ ಏನಾದರೂ, ವೃಷಭ ರಾಶಿಯಲ್ಲಿ ಏನಾದರೂ, ವೃಷಭ ಲಗ್ನದಲ್ಲಿ ಏನಾದರೂ ಗುರು ಮತ್ತೆ ಚಂದ್ರರಿದ್ರೆ ಅದು ಸಂಪೂರ್ಣವಾದ ಗಜಕೇಸರಿ ಯೋಗ ಫಲಿತಾಂಶಗಳನ್ನ ಕೊಡುವುದಿಲ್ಲ. ಯಾಕೆ? ವೃಷಭ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಗುರು ಚಂದ್ರ ಪಾಪಿಗಳಾಗ್ತಾರೆ. ಗಜಕೇಸರಿ ಯೋಗ ಕೂಡ ಎಲ್ಲರಿಗೂ ಪೂರ್ತಿ ಪ್ರಮಾಣದ ಫಲಿತಾಂಶಗಳನ್ನ ಕೊಡುವುದಿಲ್ಲ. ಹಾಗೇನೆ ಶುಕ್ರ ಮಹಾದಶ ನಡೀತಾ ಇದೆ, ನಿಮಗೆ ಸಂಪೂರ್ಣವಾಗಿ ಶುಭ ಫಲಿತಾಂಶಗಳು ಅಂತ ಹೇಳ್ತಾ ಇರ್ತಾರೆ. ನೋಡಿ, ಶುಕ್ರ ಮಹಾದಶ ಕೂಡ ಪ್ರತಿಯೊಬ್ಬರಿಗೂ ಶುಕ್ರ ಮಹಾದಶ ಕೈ ಹಿಡಿಯುವುದಿಲ್ಲ.
ಕೇವಲ ವೃಷಭ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ, ಮಿಥುನ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ, ಕನ್ಯಾ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ, ಮತ್ತೆ ತುಲಾ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ, ಕುಂಭ ಮಕರ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಶುಕ್ರ ಮಹಾದಶ ಒಳ್ಳೆಯದ ಫಲಿತಾಂಶಗಳನ್ನ ಕೊಡುತ್ತೆ. ಅದು ಯಾವ ಸ್ಥಾನದಲ್ಲಿದ್ದಾರೆ ಅದನ್ನು ನೋಡ್ಕೋಬೇಕು. ಶುಕ್ರ ಮಹಾದಶ ಎಲ್ಲರಿಗೂ ಒಳ್ಳೆ ಫಲಿತಾಂಶಗಳನ್ನ ಕೊಡುವುದಿಲ್ಲ. ಇನ್ನು ವಿಪರೀತ ರಾಜಯೋಗ ಅಂತ ಏನಕ್ಕೆ ಕರಿತೀವಿ? ಆರನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿ, ಎಂಟನೇ ಮನೆ ಅಧಿಪತಿ ಆರನೇ ಮನೆಯಲ್ಲಿ, ಅಥವಾ ಆರನೇ ಮನೆ ಅಧಿಪತಿ 12ನೇ ಮನೆಯಲ್ಲಿ, 12ನೇ ಮನೆ ಅಧಿಪತಿ ಆರನೇ ಮನೆಯಲ್ಲಿ, ಈ ತರಹ ಎಕ್ಸ್ಚೇಂಜಿಂಗ್ there houses, ಒಬ್ಬರೊಬ್ಬರು ಆರನೇ ಮನೆ ಅಧಿಪತಿ, ಎಂಟನೇ ಮನೆ ಅಧಿಪತಿ, 12ನೇ ಮನೆ ಅಧಿಪತಿಗಳು ಪರಸ್ಪರ ಅವರವರ ಮನೆಗಳನ್ನ ಬದಲಾವಣೆ ಮಾಡಿಕೊಂಡಿದ್ದ ಪಕ್ಷದಲ್ಲಿ ಸಾಕಷ್ಟು ಕಷ್ಟದ ನಂತರ ವಿಪರೀತ ರಾಜಯೋಗ ಸ್ಟಾರ್ಟ್ ಆಗುತ್ತೆ. ಮೊದಲೆಲ್ಲ ಕಷ್ಟ ಪಡ್ತಾರೆ, ಆ ದಶಾಭುಕ್ತಿಗಳು ಬಂದಾಗ ಅವಾಗ ವಿಪರೀತ ರಾಜಯೋಗ ಆಕ್ಟಿವೇಟ್ ಆಗುತ್ತೆ. ಆಗ ತುಂಬಾ ಸರ್ಕಸ್ ಮಾಡಿ ಕೆಳಗಡೆ ಬಿದ್ದು ಹೊರಳಾಡಿ ಲಾಸ್ಟ್ಗೆ ಅವರಿಗೆ ವಿಪರೀತ ರಾಜಯೋಗ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಅವ್ರು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಸಿಗುತ್ತೆ. ಪಾಯಿಂಟ್ ನಂಬರ್ 1 ಅರ್ಥ ಆಯ್ತಲ್ಲ? ಗೋಚಾರದಲ್ಲಿ ಈ ತರಹದ ಯೋಗಗಳು ಅಪ್ಲಿಕೇಬಲ್ ಆಗುವುದಿಲ್ಲ, ನೆನಪಿನಲ್ಲಿ ಇಟ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ, ವೈಯಕ್ತಿಕ ಜಾತಕದಲ್ಲಿ ಇದ್ದರೆ ಮಾತ್ರ ಅದು ಅಪ್ಲಿಕೇಬಲ್ ಆಗುತ್ತೆ. ಪಾಯಿಂಟ್ ನಂಬರ್ 2 ನೋಡಿ, ನಾನು ಸಾಲ ಮಾಡ್ಬಿಟ್ಟಿದ್ದೀನಿ, ಪರಿಹಾರ ಹೇಳಿ ಅಂತ ಕೇಳ್ತಾ ಇರ್ತಾರೆ. ಈ ತರ ಸಾಲ ಮಾಡಿರೋದಕ್ಕೆ, ಸಾಲ ಹುಟ್ಟೋದಕ್ಕೆ, ಮತ್ತಾಮೇಲೆ ಬೇಗನೆ ಮದುವೆ ಆಗೋದಕ್ಕೆ, ಬೇಗ ನಮಗೆ ಉದ್ಯೋಗ ಸಿಗಲಿಕ್ಕೆ ಪರಿಹಾರಗಳು ಇರುವುದಿಲ್ಲ, ಇನ್ಸ್ಟ್ಯಾಂಟ್ ರಿಸಲ್ಟ್ ಸಿಗುವುದಿಲ್ಲ. ನೋಡಿ, ವೀಳ್ಯದೆಲೆ ಮೇಲೆ ಓಂ ಶ್ರೀ ಅಂತ ಬರೆದು ನಿಮ್ಮ ಪ್ಯಾಕೆಟ್ ಅಲ್ಲಿ ಇಟ್ಕೊಳ್ಳಿ. ಪೇಪರ್ ಮೇಲೆ ಏನಾದ್ರೂ ಒಂದು ರೆಡ್ ಪೆನ್ ತಗೊಂಡ್ಬಿಟ್ಟು ಶತ್ರುಗಳ ಹೆಸರು ಬರೆದು ಬಿಟ್ಟು ಅದನ್ನ ಮಡಿಚಿ ಬೆಂಕಿ ಹಾಕಿ ಸುಟ್ಬಿಟ್ಟು ನೀರಲ್ಲಿ ಹಾಕಿ ಅಥವಾ ಭೂಮಿಯಲ್ಲಿ ಹೂತು ಹಾಕ್ಬಿಡಿ. ಈ ತರ ನೀವು ಕೇಳ್ತಾ ಇರ್ತೀರ. ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೇನೆ. ನಿಮ್ಮ ಜಾತಕದಲ್ಲಿ ಎರಡನೇ ಮನೆ ಅಧಿಪತಿ ಏನಾದರೂ, ಲಾಭಾಧಿಪತಿ ಏನಾದರೂ ಆರನೇ ಮನೇಲಿ ಸೇರ್ಕೊಂಡಿದ್ರೆ, ಆರನೇ ಮನೆ ಅಂದ್ರೆ ಏನು? ರೋಗ, ಋಣ, ಶತ್ರು ನಾಶ. ಅಂತಹ ಮನೇಲಿ ಸೇರ್ಕೊಂಡಿದ್ರೆ ನಾನು ಉದ್ಯೋಗನೇ ಮಾಡಲ್ಲ, ಬಿಸ್ನೆಸ್ ಮಾಡ್ತೀನಿ ಅಂತ ಹೋಗಿ ನಷ್ಟ ತಗೊಂಡ್ಬರ್ತಕ್ಕಂತಹ ಜಾತಕ ಆಗಿರುತ್ತೆ ಅದು. ಸಾಲ ಸೋಲ ಮಾಡ್ಕೊಂಡು ಕೂತ್ಕೊಂತೀವಿ. ಅದಕ್ಕೆ ಪರಿಹಾರವಾಗಿ ಮತ್ತೆ ನೀವು ಜಂಪ್ ಸ್ಟೋನ್ಗಳು ಹಾಕೊಂತೀರಾ, ಮತ್ತೆ ಇನ್ನಿತರ ಇನ್ನಿತರ ಪರಿಹಾರಗಳನ್ನ ಅದು ಇದು ಅದು ಅಂತ ಕೆದಕ್ತೀರಾ, ಫೇಕ್ನ ನಂಬ್ತೀರಾ. ಅದನ್ನೇ ನಾವು ಕರ್ಮ ಅಂತ ಕರಿತೀವಿ. ಕರ್ಮ ಜಾತಕದಲ್ಲಿ ಕರ್ಮ ಫಲ ಜಾಸ್ತಿ ಇದ್ದಾಗ ಯಾವ ಜ್ಯೋತಿಷಿಯನೂ ಕೂಡ ಸಹಾಯ ಮಾಡುವುದಿಲ್ಲ. ಯಾಕೆ ಸಹಾಯ ಮಾಡುವುದಿಲ್ಲ? ನೀವು ಕರೆಕ್ಟ್ ಆಗಿರ್ತಕ್ಕಂತಹ ಜಾತಕಾನುಸಾರವಾಗಿ ಇರ್ತಕ್ಕಂತಹ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೋದಕ್ಕೆ ಆಗುವುದಿಲ್ಲ.
ಸೊ ಇದನ್ನ ವಾಸ್ತವಿಕವಾಗಿ ಸತ್ಯಾಸತ್ಯತೆಯನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಅರ್ಥ ಮಾಡ್ಕೊಳ್ಳಿ, ಯಾವುದು ಸತ್ಯ ಯಾವುದು ಅಸತ್ಯ. ಒಂದು ಮರದ ತುಂಡನ್ನು ತಗೊಂಡ್ಬಂದು ನಾನು ಹೇಳಕ್ಕೆ ಅದಕ್ಕೆಲ್ಲ ಪೂರ್ತಿ ಅರಿಶಿನ ಬರೆದ್ಬಿಟ್ಟು ಈ ಮರದ ತುಂಡನ್ನು ನೀವು ಪೂಜೆ ಮಾಡಿದರೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳಿದ ತಕ್ಷಣ ಕ್ಯೂ ಅಲ್ಲಿ ನಿಂತ್ಕೊಂತೀರ. ಸಿ, ಅದೆಲ್ಲ ಫೇಕ್ ರೀ. ಯಾಕ್ರಿ ಅದನ್ನೆಲ್ಲ ನಂಬ್ತಾ ಇದ್ದೀರಾ, ಯಾಕೆ ಅದನ್ನ ಬೆಳೆಸ್ತಾ ಇದ್ದೀರಾ ಅಂತ ಗೊತ್ತಿಲ್ಲ. ಮೂಢನಂಬಿಕೆಯನ್ನ ಬೆಳೆಸ್ತಾ ಇದ್ದೀರಾ ನೀವೆಲ್ಲ ಸೇರ್ಕೊಂಡ್ಬಿಟ್ಟು. ಜ್ಯೋತಿಷ ಶಾಸ್ತ್ರ ಏನ್ ಹೇಳಿದೆ? ನಮಗೆ ಗ್ರಹಗಳ ದಶಾಭುಕ್ತಿ ಬಂದಾಗ, ಗ್ರಹಗಳ ದಶಾಭುಕ್ತಿ ಅಂದ್ರೆ ನೆಗೆಟಿವ್ ಫಲಿತಾಂಶಗಳ ಗ್ರಹಗಳ ದಶಾಭುಕ್ತಿ ಬಂದಾಗ ಆ ಗ್ರಹಗಳ ದಶಾಭುಕ್ತಿಗೆ ತಕ್ಕಂತೆ ನಾವೇ ಸ್ವತಃ ಕೆಲವೊಂದು ಮಂತ್ರಗಳು, ಕೆಲವೊಂದು ದೇವರ ಆರಾಧನೆಯನ್ನು ಮಾಡ್ತಾ ದೇವರಿಗೆ ಹತ್ತಿರ ಆದಂತೆಲ್ಲ ಆ ಕರ್ಮ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಜ್ಯೋತಿಷ ಶಾಸ್ತ್ರ ಹೇಳಿರ್ತಕ್ಕಂಥದ್ದು. ಪ್ರತಿಯೊಂದಕ್ಕೂ ಹೋಮ ಅಪ್ಲಿಕೇಬಲ್ ಆಗಲ್ಲ, ಪ್ರತಿಯೊಂದಕ್ಕೂ ಜಂಪ್ ಸ್ಟೋನ್ ಹಾಕೊಂಡ್ರೆ ವರ್ಕೌಟ್ ಆಗಲ್ಲ, ಪ್ರತಿಯೊಂದಕ್ಕೂ ರುದ್ರಾಕ್ಷಿ ಕೇವಲ ಅದು ಅಲಂಕಾರಿಕ ವಸ್ತುಗಳು ಮಾತ್ರ ಆಗುತ್ತೆ. ನಾನು ಜ್ಯೋತಿಷಿ ತಾನೇ ಹಾಕೊಂಡಿಲ್ಲ, ನಾನು ಯಾವುದೇ ಇದೊಂದು ಉಂಗುರ, ಅದು ಜಾತ್ರೆಯಲ್ಲಿ ತಗೊಂಡಿರ್ತಕ್ಕಂತಹ ಉಂಗುರ ಹಾಕೊಂಡಿದ್ದೀನಿ. ಜ್ಯೋತಿಷ ಶಾಸ್ತ್ರಕ್ಕೆ ಮಹತ್ತರವಾಗಿರ್ತಕ್ಕಂತಹ ಅದಕ್ಕೆ ಆದಂತಹ ಒಂದು ಖ್ಯಾತಿ ಇದೆ. ಕರ್ಮ ಫಲಿತಾಂಶ ನಮ್ಮ ಜಾತಕದಲ್ಲಿ ಜಾಸ್ತಿ ಇದ್ದಾಗ, ಕರ್ಮ ಜಾಸ್ತಿ ಇದೆಯಪ್ಪ, ಪಂಚಮಾಧಿಪತಿ ನೆಟ್ಟಿಗಿಲ್ಲ, ಸಪ್ತಮಾಧಿಪತಿ ನೆಟ್ಟಿಗಿಲ್ಲ, ದ್ವಿತೀಯಾಧಿಪತಿ ಫೇಲ್ ಆಗಿದ್ದಾರೆ, ಅವ್ರಿರ್ತಕ್ಕಂತಹ ಸ್ಥಾನ ಸರಿ ಇಲ್ಲ ಅಂದ್ರೆ ಆ ಕರ್ಮದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾವ ಜ್ಯೋತಿಷ್ಯರು ಸಹಾಯ ಮಾಡುವುದಿಲ್ಲ. ಯಾಕೆಂದ್ರೆ ನೀವು ಆತರ ಪರಿಹಾರಗಳನ್ನ ಮಾಡ್ಕೊಳಲ್ಲ. ಟೈಫಾಯ್ಡ್ ಬಂದ್ರೆ ಟೈಫಾಯ್ಡ್ ಟ್ಯಾಬ್ಲೆಟೇ ತಗೋಬೇಕು, ಮಲೇರಿಯಾ ಬಂದ್ರೆ ಮಲೇರಿಯಾ ಟ್ರೀಟ್ಮೆಂಟೇ ತಗೋಬೇಕು. ಆ ದಶಾಭುಕ್ತಿಗಳು ಬಂದಾಗ ಆ ದಶಾಭುಕ್ತಿಗೆ ತಕ್ಕಂತ ಪರಿಹಾರಗಳನ್ನೇ ಮಾಡಬೇಕು. ಈ ಜಂಪ್ ಸ್ಟೋನ್ಗೆಲ್ಲ ಒಂದ್ 3-4 ಸಾವಿರ ರೂಪಾಯಿಗೆ ಅವ್ರು ಕೊಂಡ್ಕೊಂಡ್ ಬಂದಿರ್ತಾರೆ, 20,000 ರೂಪಾಯಿಗೆ ನಿಮ್ಗೆ ನಾಮ ಹಾಕ್ತಾರೆ. ಸಿ, ಇಲ್ಲಿ ಜಂಪ್ ಸ್ಟೋನ್ಗೆ ನೀವು ಇಡುವಂತಹ ಹಣವನ್ನ ಈ ಕೆಲವೊಬ್ಬರು ಕಣ್ಣಿಲ್ಲದೆ ಚಿಕ್ಕ ಹೆಣ್ಮಕ್ಳು ಇರ್ತಾರೆ ನೋಡಿ, ಅನಾಥ ಮಕ್ಕಳು, ಅಂಥವ್ರಿಗೆ ಏನಾದ್ರು ಸಹಾಯ ಮಾಡಿ, ಶುಕ್ರ ಬಲಿಷ್ಠ ಆಗ್ತಾರೆ. ಇನ್ನು ಪ್ರತಿನಿತ್ಯ ನಿಮಗೆ ಎಲ್ಲಾದ್ರೂ ದಾಸೋಹ ನಡೀತಾ ಇರುತ್ತೆ, ಅನ್ನದಾನ ನಡೀತಾ ಇರುತ್ತೆ. ಈಗ ಕೈವಾರ ತಾತಯ್ಯ ದೇವಸ್ಥಾನ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ತಿರುಪತಿ ಆಗಿರ್ಬೋದು, ಅಂತಹ ದೇವಸ್ಥಾನಗಳಿಗೆ ಅಕ್ಕಿ ಮೂಟೆಗಳನ್ನ ನಿಮ್ಮ ಕೈಲಾದಷ್ಟು ದಾನವಾಗಿ ಕೊಡಿ, ಚಂದ್ರ ಬಲಿಷ್ಠನಾಗ್ತಾನೆ. ಈ ಬೇಸಿಗೆ ಕಾಲದಲ್ಲಿ ಪಶು ಪಕ್ಷಿಗಳಿಗೆ ನೀರಿನ ಸೌಲಭ್ಯ ಒದಗಿಸಿ ಚಂದ್ರ ಬಲಿಷ್ಠ ಆಗ್ತಾನೆ. ಇದನ್ನ ಕ್ರಮೇಣವಾಗಿ ಮಾಡ್ಕೊಂತ ಹೋಗ್ಬೇಕು. ಒಂದ್ಸಲ ಮಾಡಿದ್ರೆ ಅದು ಎಫೆಕ್ಟಿವ್ ರಿಸಲ್ಟ್ ಕೊಡೋದಿಲ್ಲ.
ಸೊ ನಾವು ಮಾಡ್ತಕ್ಕಂತಹ ಪರಿಹಾರಗಳು ಇತರರಿಗೆ ಉಪಯುಕ್ತಕರವಾಗಿರಬೇಕು. ಆ ತರಹದ ಫಲಿತಾಂಶಗಳು ನಮಗೆ ವರ್ಕೌಟ್ ಆಗುತ್ತೆ. ನಾನು ಯಾಕೆ ಜಂಪ್ ಸ್ಟೋನ್ ಜಂಪ್ ಸ್ಟೋನ್ ಅಂತ ಬೈತಾ ಇರ್ತೀನಿ ಅಂದ್ರೆ, ರಾಶಿ ನೋಡ್ಕೊಂಡು ಜಂಪ್ ಸ್ಟೋನ್ ಹಾಕೊಂತಿದ್ದೀರಾ ನೀವೆಲ್ಲ. ಜಂಪ್ ಸ್ಟೋನ್ ಏನಕ್ಕೋಸ್ಕರ ಹಾಕ್ತಿದೀವಿ, ಹಾಕೊಂತೀವಿ ಅನ್ನೋದ ಒಂದು ಅದ್ರ ಬಗ್ಗೆನೇ ತಿಳ್ಕೊಳ್ದೆ ಹಾಕೊಂತಿದ್ದೀರಾ. ಇದು ನನಗೆ ತುಂಬಾ ಕೋಪ. ಅದೇ ನಮ್ಮ ಎದುರು ಮನೆ ಹುಡುಗ ಅಥವಾ ಪಕ್ಕದ ಮನೆ ಹುಡುಗ ಆಗಿರ್ಬೋದು, ಅಥವಾ ನಮ್ಮ ಚಿಕ್ಕವನ್ ಮಗ ಅಥವಾ ಅತ್ತೆ ಮಗ ಅಥವಾ ಮಾವನ್ ಮಗನೋ ಚಿಕ್ಕಪ್ಪನ ಮಗನೋ ದೊಡ್ಡಪ್ಪನ ಮಗನೋ ಕೆಲಸ ಇಲ್ದಂಗೆ ಕಷ್ಟ ಪಡ್ತಾ ಇದ್ರೆ ಅವ್ನ್ ನೋಡಿ ನಗ್ತಾ ಇರ್ತೀವಿ. ಅವ್ನಿಗೆ ಏನಾದ್ರು ಸಹಾಯ ಮಾಡ್ಬೇಕು ಅನ್ನೋ ಒಂದು ಇದು ಕೂಡ ಬರೋದಿಲ್ಲ. ನಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿಗಳಿಗೆ ನೋವನ್ನು ಕೊಡ್ತೀವಿ, ಅದು ಕೂಡ ನಮಗೆ ಗೊತ್ತಾಗೋದಿಲ್ಲ. ಪ್ರತಿಯೊಂದನ್ನು ಕೂಡ ಯಾವುದು ಸತ್ಯ ಯಾವುದು ಅಸತ್ಯ ಅಂತ ತಿಳ್ಕೊಂಡ್ಬಿಟ್ಟು ಮುಂದುವರಿಯೋದಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರೆ. ಮೂಢನಂಬಿಕೆಯನ್ನ ಬೆಳೆಸಬೇಡಿ ದಯವಿಟ್ಟು. ಜ್ಯೋತಿಷ್ಯ ಶಾಸ್ತ್ರಕ್ಕೆ ಮಹತ್ತರವಾಗಿರ್ತಕ್ಕಂತಹ ಅದಕ್ಕೆ ಆದಂತಹ ಒಂದು ಖ್ಯಾತಿ ಇದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಈ ತರ ಮೂಢನಂಬಿಕೆಯನ್ನು ನಂಬಿ ಅಂತ ಯಾವುದೇ ಬುಕ್ಕಲ್ಲೂ ಬರ್ದಿಲ್ಲ. ನಮ್ಮ ಗ್ರಹಗಳ ಕೆಟ್ಟ ಗ್ರಹಗಳು ಒಳ್ಳೆ ಗ್ರಹಗಳಂತ ಇರೋದಿಲ್ಲ. ಮತ್ತೆ ಅದನ್ನು ಹೇಳ್ತಾ ಇದ್ದೇನೆ, ನಮ್ಮ ಕರ್ಮಾನುಸಾರವಾಗಿ ನಾವು ಹಿಂದಿನ ಜನ್ಮದಲ್ಲಿ ನಾವು ಯಾವುದೋ ಜನ್ಮದಲ್ಲಿ ಯಾವುದೋ ವ್ಯಕ್ತಿಗೆ ಅಥವಾ ಈ ಜನ್ಮದಲ್ಲಿ ಯಾವುದೋ ವ್ಯಕ್ತಿಗೆ ತೊಂದರೆ ಮಾಡಿದಾಗ ಆ ಗ್ರಹಗಳು ನಮಗೆ ಆ ತರ ನಮಗೆ ನೆಗೆಟಿವ್ ಇನ್ಫ್ಲುಯೆನ್ಸ್ ಮಾಡುತ್ತೆ. ಆ ತರ ಗ್ರಹ ದಶಗಳು ಬಂದಾಗ, ಭುಕ್ತಿಗಳು ಬಂದಾಗ ಆಧ್ಯಾತ್ಮಿಕ ಭಾವನೆಯನ್ನು ಬೆಳೆಸ್ಕೊಂಡು ದೇವರ ದರ್ಶನವನ್ನು ಮಾಡ್ಕೊಳ್ತಾ, ದೇವರ ಸ್ತೋತ್ರಗಳನ್ನ ಹೇಳ್ಕೊಳ್ತಾ, ದೇವರ ಕಡೆ ಮನಸ್ಸು ಕೊಟ್ರೆ ಆ ಕರ್ಮ ಕಡಿಮೆ ಆಗುತ್ತೆ ಅಂತಕ್ಕಂಥದ್ದನ್ನ ಮಾತ್ರ ಹೇಳಿರ್ತಕ್ಕಂಥದ್ದು. ಸೊ ಇದನ್ನ ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತಾ, ಇನ್ನು ಈ ಒಂದು ಮಾರ್ಚ್ 11ನೇ ತಾರೀಕಿನಿಂದ ಏನು ಗುರು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ, ಈ ವಕ್ರತ್ಯಾಗದಿಂದ ಯಾವ ಯಾವ ರಾಶಿಗಳಿಗೆ ಯಾವ ಯಾವ ತರಹದ ಫಲಿತಾಂಶಗಳು ಅಂತ ನೋಡ್ತಾ ಹೋಗೋಣ. ಇನ್ನು ಈ ಮಾರ್ಚ್ 11ನೇ ತಾರೀಕು ಏನು ಗುರು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ, ಈ ವಕ್ರತ್ಯಾಗದಿಂದ ಮತ್ತೆ ಗುರುಬಲವನ್ನು ಪಡ್ಕೊಳ್ತಾ ಇರ್ತಕ್ಕಂಥದ್ದು ಮೊದಲನೇ ರಾಶಿ ಯಾವುದು ಅಂದ್ರೆ ವೃಷಭ ರಾಶಿ. ಈ ವೃಷಭ ರಾಶಿ ಹುಟ್ಟಿರ್ತಕ್ಕಂಥವ್ರಿಗೆ ಕಳೆದ 4 ತಿಂಗಳಿನಿಂದ ಗುರು ದ್ವಿತೀಯ ಸ್ಥಾನದಲ್ಲಿ ವಕ್ರಿಯಾಗಿದ್ರು, ವಕ್ರಿಯಾಗಿ ಸಂಚಾರವನ್ನು ಮಾಡ್ತಾ ಇದ್ರು. ಕುಟುಂಬ, ಆರ್ಥಿಕ ವ್ಯವಹಾರಗಳಲ್ಲಿ, ವ್ಯಾಪಾರ ಅಭಿವೃದ್ಧಿಗೋಸ್ಕರ ಮಾಡ್ತಕ್ಕಂತಹ ಪ್ರಯತ್ನಗಳಲ್ಲಿ ಅಸಫಲತೆಯನ್ನು ನೀವು ನೋಡಿರ್ತೀರಾ. ಹಣಕಾಸಿನ ವಿಚಾರದಲ್ಲಿ ಖರ್ಚುಗಳು ಜಾಸ್ತಿ, ಸೊ ಕುಟುಂಬದಲ್ಲಿ ತೊಂದರೆ ತಾಪತ್ರಗಳು, ಮದುವೆ ಪೋಸ್ಟ್ಪೋನ್ ಆಗ್ತಕ್ಕಂಥದ್ದು, ಅಥವಾ ಕುಟುಂಬದಲ್ಲಿ ಏನಾದ್ರೂ ಸ್ವಲ್ಪ ಕಹಿ ಘಟನೆಗಳು, ಈ ತರಹದ ಒಂದು ಸಿಚುಯೇಷನ್ ಉದ್ಯೋಗದಲ್ಲಾಗಿರಬಹುದು, ವ್ಯಾಪಾರದಲ್ಲಾಗಿರ್ಬಹುದು, ಸ್ವಲ್ಪ ತೊಂದರೆಗಳನ್ನ ನೀವು ನೋಡ್ತಾ ಬರ್ತಾ ಇರ್ತೀರಾ. ಇನ್ ಮುಂದಕ್ಕೆ ಮಾರ್ಚ್ 11ನೇ ತಾರೀಕಿನಿಂದ ಜೂನ್ 1ನೇ ತಾರೀಕಿನ ತನಕ, ಕೇವಲ ಈ ಮಾರ್ಚ್ 11ನೇ ತಾರೀಕಿನಿಂದ ಜೂನ್ 1ನೇ ತಾರೀಕಿನ ತನಕ ಮಾತ್ರ ದ್ವಿತೀಯ ಸ್ಥಾನದಲ್ಲಿ ನೇರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಕ್ಕಂತಹ ಗುರುವಿನಿಂದ ಮತ್ತೆ ಆರ್ಥಿಕ ವಿಷಯದಲ್ಲಿ ಇರ್ತಕ್ಕಂತಹ ತೊಂದರೆಗಳು ನಿವಾರಣೆ ಆಗ್ತಕ್ಕಂಥದ್ದು, ಕೌಟುಂಬಿಕ ಕಲಹಗಳಾಗಿರ್ಬೋದು, ಕೌಟುಂಬಿಕದಲ್ಲಿ ಭಿನ್ನಾಭಿಪ್ರಾಯಗಳಾಗಿರ್ಬಹುದು, ಅಥವಾ ದಾಂಪತ್ಯ ಸುಖದಲ್ಲಿ ಏನಾದ್ರು ತೊಂದರೆಗಳಾಗಿರ್ಬಹುದು, ಅಥವಾ ಮದುವೆ ಆಗದೆ ಇರ್ತಕ್ಕಂಥವ್ರಿಗೆ ಇಷ್ಟು ದಿನ ಪ್ರಯತ್ನ ಪಡ್ತಾ ಇದ್ದು ಅವ್ರಿಗೆ ಆಗದೆ ತೊಂದರೆಗಳನ್ನ ಅನುಭವಿಸ್ತಾ ಇರ್ತಕ್ಕಂಥವ್ರಿಗೆ ಆ ತೊಂದರೆಗಳಿಂದ ಹೊರಗಡೆ ಬರೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಪ್ರಗತಿ, ಮದುವೆ ಆಗದೆ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಕಂಕಣ ಬಗ್ಗೆ ಬರ್ತಕ್ಕಂಥದ್ದು, ಮತ್ತಾಮೇಲೆ ವ್ಯಾಪಾರ ಅಭಿವೃದ್ಧಿಗೋಸ್ಕರ ಮಾಡ್ತಕ್ಕಂತಹ ಪ್ರಯತ್ನಗಳಾಗಿರ್ಬೋದು, ಉದ್ಯೋಗ ಅಭಿವೃದ್ಧಿಗೋಸ್ಕರ ಪ್ರಯತ್ನಗಳಾಗಿರ್ಬೋದು, ಅದರಲ್ಲಿ ಸಫಲತೆ ಸಿಗ್ತಾ ಹೋಗುತ್ತೆ. ಇನ್ನು ಮುಂದೆ ಕೇವಲ ಸ್ವಲ್ಪ ದಿನ ಮಾತ್ರ ಇರುತ್ತೆ ಗುರುಬಲ. ಗುರುಬಲ ಮತ್ತೆ ಶನಿಬಲ ಅಂತಕ್ಕಂಥದ್ದು ನಾವು ಏನಕ್ಕೆ ನಾವು ಇದನ್ನ ತಿಳ್ಕೊಬೇಕು ಅಂದ್ರೆ, ಯಾಕೆ ಗುರುಬಲ ಬೇಕು ಅಂತಂದ್ರೆ, ನಮ್ಮ ಜನ್ಮ ಜಾತಕದಲ್ಲಿ ಸ್ವಲ್ಪ ಗ್ರಹಗಳ ಸ್ಥಾನಗಳು ಸರಿ ಇಲ್ಲದೆ ಆ ದಶಾಭುಕ್ತಿಗಳು ತೊಂದರೆ ಕೊಡ್ಬೇಕಾದ್ರೆ ಈ ತರಹ ಗುರುಬಲ ಶನಿಬಲ ಬಂದಾಗ ಆ ನಮ್ಮ ಜಾತಕದಲ್ಲಿರ್ತಕ್ಕಂತಹ ದಶಾಭುಕ್ತಿ ತೊಂದರೆಗಳು ಸ್ವಲ್ಪ ಇದು ಕಡಿಮೆ ಮಾಡುತ್ತೆ ಈ ಗುರುಬಲ ಅಂತಕ್ಕಂಥದ್ದು. ಅದಕ್ಕೋಸ್ಕರ ನಮಗೆ ಗುರುಬಲ ಬೇಕು ಅಂತ ಹೇಳ್ತಕ್ಕಂಥದ್ದು. ಸೊ ಗುರುಬಲ ಲೈಫ್ ಲಾಂಗ್ ಇರೋದಿಲ್ಲ, ವರ್ಷ ವರ್ಷ ಚೇಂಜ್ ಆಗ್ತಾ ಇರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಬಟ್ ಮಾರ್ಚ್ 11ನೇ ತಾರೀಕಿನಿಂದ ಜೂನ್ 1ನೇ ತಾರೀಕಿನ ತನಕ ವೃಷಭ ರಾಶಿಯವರಿಗೆ ಚೆನ್ನಾಗಿರುತ್ತೆ. ಇನ್ನು ಈ ಗುರುಬಲ, ಈ ಒಂದು ಗುರು ವಕ್ರತ್ಯಾಗದಿಂದ ಏನು ಮತ್ತೊಂದು ಲಾಭವನ್ನು ಪಡ್ಕೊಳ್ತಾ ಇರ್ತಕ್ಕಂತಹ ಮತ್ತೊಂದು ರಾಶಿ ಯಾವುದು ಅಂದ್ರೆ ಸಿಂಹ ರಾಶಿ. ಈ ಸಿಂಹ ರಾಶಿಯವರಿಗೆ ಕಳೆದ 4 ತಿಂಗಳಿನಿಂದನೂ ಕೂಡ ಆರ್ಥಿಕ ವಿಚಾರದಲ್ಲಿ ಹಾಗೇನೆ ನೀವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಒಂದು ರೆಕಗ್ನೈಸೇಷನ್, ಯಾರೇ ಆಗ್ಲಿ ಒಂದು ರೆಕಗ್ನೈಸೇಷನ್ ಬೇಕು ಅಂತ ಕೇಳ್ತಾರೆ. ನಾನು ಇಷ್ಟು ಕಷ್ಟ ಪಡ್ತಾ ಇದ್ದೀನಿ, ನನ್ನನ್ನು ಯಾರು ಗುರುತಿಸ್ತಾ ಇಲ್ಲ, ರೆಕಗ್ನೈಸೇ ಮಾಡ್ತಾ ಇಲ್ಲ, ನನ್ನನ್ನು ಐಡೆಂಟಿಫಿಕೇಶನ್ ಮಾಡ್ತಾ ಇಲ್ಲ, ಹೌದು ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಯಾರು ಹೇಳ್ತಾ ಇಲ್ಲ, ಈ ತರ ಯಾರಿಗಾದ್ರೂ ಬೇಕೇ ಬೇಕು. ಸೊ ಅಂತಹ ರೆಕಗ್ನೈಸೇಷನ್ ಅಂದ್ರೆ ಖ್ಯಾತಿ ಅಂತ ನಾವು ಕರಿತೀವಿ, ಒಂದು ಹೆಸರು ಗಳಿಸ್ತಕ್ಕಂಥದ್ದು ರೆಕಗ್ನೈಸೇಷನ್ ಅಂದ್ರೆ. ಆ ಹೆಸರೆಲ್ಲ ಕಳ್ಕೊಂಡಿರ್ತೀರಾ ಸಂತಾನದ ಒಂದು ವಿಚಾರದಲ್ಲಿ, ವ್ಯಾಪಾರ ಅಭಿವೃದ್ಧಿಗೋಸ್ಕರ ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಮತ್ತೆ ಆಮೇಲೆ ಉದ್ಯೋಗ ಅಭಿವೃದ್ಧಿಗೋಸ್ಕರ ಮಾಡ್ತಕ್ಕಂತಹ ಪ್ರಯತ್ನಗಳಾಗಿರ್ಬೋದು, ಅದೆಲ್ಲ ಸ್ವಲ್ಪ ಅಸಫಲತೆ ನೀವು ನೋಡ್ತಾ ಬಂದಿದ್ರಿ. ಬಟ್ ಮಾರ್ಚ್ 11ನೇ ತಾರೀಕಿನಿಂದ ಮತ್ತೆ ಯಥಾಸ್ಥಿತಿ, ನಿಮಗೆ ಮತ್ತೆ ಖ್ಯಾತಿ ಸಿಗ್ತಕ್ಕಂಥದ್ದು, ಒಂದು ಹೆಸರು ಸಿಗ್ತಕ್ಕಂಥದ್ದು, ಸಮಾಜದಲ್ಲಿ ಒಳ್ಳೆ ಗೌರವ ಸಿಗ್ತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲಿ ಪ್ರಗತಿ ಸಿಗ್ತಕ್ಕಂಥದ್ದು, ಸ್ನೇಹಿತರು ನಿಮ್ಮನ್ನ ಏನಾದ್ರೂ ಬಿಟ್ಟು ಹೋಗಿದ್ರೆ ಮತ್ತೆ ಅರ್ಥ ಮಾಡ್ಕೊಂಡು ಬರ್ತಕ್ಕಂಥದ್ದು, ಮತ್ತೆ ಒಳ್ಳೆಯ ಆಲೋಚನೆ ಇಟ್ಕೊಂಡು ಮುಂದುವರಿತಕ್ಕಂಥದ್ದು, ಈ ತರಹದ ಸಾಕಷ್ಟು ಉತ್ತಮವಾದ ಬೆಳವಣಿಗೆಯನ್ನ ನೀವು ಸಿಂಹರಾಶಿಯವರು ನೋಡೋದಕ್ಕೆ ಅನುಕೂಲಕರವಾಗಿರ್ತಕ್ಕಂತಹ ದಿನಗಳು ಇದಾಗಿರುತ್ತೆ. ಇನ್ನು ಈ ಗುರು ವಕ್ರತ್ಯಾಗದಿಂದ ಲಾಭವನ್ನು ಪಡ್ಕೊಳ್ತಾ ಇರ್ತಕ್ಕಂತಹ ಮುಂದಿನ ಒಂದು ರಾಶಿ, ಮೂರನೇ ಒಂದು ರಾಶಿ ತುಲಾ ರಾಶಿ. ಈ ತುಲಾ ರಾಶಿಯವರು ಕೂಡ ಸಾಕಷ್ಟು ವಿಧದಲ್ಲಿ ತೊಂದರೆಗಳನ್ನ, ವಿಘ್ನಗಳನ್ನ ಎದುರಿಸ್ತಾ ಬರ್ತಾ ಇದ್ದೀರಾ. ಇನ್ ಮುಂದಕ್ಕೆ ಗುರು ವಕ್ರತ್ಯಾಗ ಮಾಡ್ತಾ ಇರೋದ್ರಿಂದ ತೀರ್ಥಕ್ಷೇತ್ರಗಳ ದರ್ಶನ ಆಗಿರ್ಬೋದು, ಹೆಚ್ಚಾಗಿ ಜರ್ನೀಸ್ ಪ್ರಯಾಣಗಳನ್ನ ಮಾಡ್ತೀರಾ, ಉದ್ಯೋಗ ಅಭಿವೃದ್ಧಿಗೋಸ್ಕರ ಮಾಡ್ತಕ್ಕಂತಹ ಪ್ರಯತ್ನ ಆಗಿರ್ಬೋದು, ವ್ಯಾಪಾರ ಅಭಿವೃದ್ಧಿಗೋಸ್ಕರ ಮಾಡ್ತಕ್ಕಂತಹ ಪ್ರಯತ್ನಗಳಾಗಿರ್ಬೋದು, ನಿಮಗೆ ಸ್ವಲ್ಪ ಯಶಸ್ಸನ್ನು ತಂದು ಕೊಡ್ತಾ ಹೋಗುತ್ತೆ. ಸ್ವಲ್ಪ ಉತ್ತಮವಾದ ಬದಲಾವಣೆಗಳನ್ನ ಈ ತುಲಾರಾಶಿಯವರು ನೋಡ್ತಾ ಹೋಗ್ತೀರಾ ಈ ಸಮಯದಲ್ಲಿ.
ಇನ್ನು ಈ ಗುರು ವಕ್ರತ್ಯಾಗದಿಂದ ಲಾಭವನ್ನು ಪಡ್ಕೊಳ್ತಾ ಇರ್ತಕ್ಕಂತಹ ಮುಂದಿನ ಒಂದು ರಾಶಿ ಧನುಸ್ಸು ರಾಶಿ. ಈ ಧನುಸ್ಸು ರಾಶಿಯವರಿಗೂ ಕೂಡ ಕಳೆದ 4 ತಿಂಗಳಿನಿಂದ ಆತ್ಮವಿಶ್ವಾಸದ ಒಂದು ಕಡಿಮೆ ಆಗಿರ್ತಕ್ಕಂಥದ್ದು, ಮದುವೆ ವಿಚಾರಕ್ಕೆ ಸಂಬಂಧಪಡ್ತಕ್ಕಂತಹ ವಿಚಾರದಲ್ಲಿ ಹಿನ್ನಡೆ ಅನುಭವಿಸಿರ್ತಕ್ಕಂಥದ್ದು, ಹಾಗೇನೆ ಪ್ರತಿ ಕೆಲಸದಲ್ಲೂ ಸಂಶಯ, ಅನುಮಾನ ಪಟ್ಟು ಸಾಕಷ್ಟು ವಿಧದಲ್ಲಿ ತೊಂದರೆಗಳನ್ನ ಅನುಭವಿಸ್ತಾ ಇರ್ತಕ್ಕಂಥದ್ದು, ಈ ತರ ಎಲ್ಲ ನೀವು ನೋಡ್ತಾ ಬರ್ತಾ ಇದ್ದೀರಾ. ಇನ್ ಮುಂದಕ್ಕೆ ಮಾರ್ಚ್ 11ನೇ ತಾರೀಕಿನಿಂದ ಜೂನ್ 1ನೇ ತಾರೀಕಿನ ತನಕ ಸಾಕಷ್ಟು ವಿಧದಲ್ಲಿ ತೊಂದರೆ ತಾಪತ್ರಗಳಿಂದ ನೀವು ಹೊರಗಡೆ ಬರ್ಲಿಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಸ್ವಲ್ಪ ಆತ್ಮವಿಶ್ವಾಸ ನಿಮ್ಗೆ ಕಂಡು ಬರ್ತಾ ಹೋಗುತ್ತೆ. ಇನ್ ಮುಂದಕ್ಕೆ ಪತಿ ಪತ್ನಿಯರಲ್ಲಿ ಇರ್ತಕ್ಕಂತಹ ಆ ಗೊಂದಲಗಳು, ಒಂದು ತೊಂದರೆಗಳನ್ನ ನಿವಾರಿಸ್ಕೊಳ್ಳೋದಕ್ಕೆ ಸಮಯ ಉತ್ತಮವಾಗಿರುತ್ತೆ. ಹಾಗೇನೆ ಮದುವೆ ಆಗದೆ ಇರ್ತಕ್ಕಂಥವ್ರಿಗೆ ಮದುವೆ ಆಗ್ತಕ್ಕಂತಹ ಲಕ್ಷಣಗಳು ಸಿಗ್ತಾ ಹೋಗುತ್ತೆ. ಹಾಗೇನೆ ವ್ಯಾಪಾರದಲ್ಲಿ, ಅದರಲ್ಲೂ ಪಾರ್ಟ್ನರ್ಶಿಪ್ ಬಿಸ್ನೆಸ್, ಪಾಲುದಾರಿಕೆ ವ್ಯಾಪಾರದಲ್ಲಿ ನಷ್ಟ ಏನಾದ್ರು ಇದ್ರೆ ಇನ್ ಮುಂದಕ್ಕೆ ಅದೆಲ್ಲ ಕವರ್ ಆಗ್ತಾ ಹೋಗುತ್ತೆ. ತೀರ್ಥಕ್ಷೇತ್ರಗಳು ಅಥವಾ ಜರ್ನೀಸ್ ನ ಕೂಡ ನೀವು ಮಾಡ್ಲಿಕ್ಕೆ ಅನುಕೂಲಕರವಾಗಿರ್ತಕ್ಕಂತಹ ಕ್ಷಣಗಳು. ಹಾಗೇನೆ ಹತ್ತಿರದ ಸಂಬಂಧಿಗಳ ಹತ್ರ ಏನಾದ್ರೂ ಸ್ವಲ್ಪ ತೊಂದರೆಗಳು ಅಥವಾ ಜಗಳಗಳು ಏನಾದ್ರೂ ಆಗಿದ್ರೆ ಅದು ಕೂಡ ಇತ್ಯರ್ಥ ಆಗ್ತಕ್ಕಂಥದ್ದು, ಮತ್ತೆ ಅವ್ರ ಜೊತೆ ಹೊಂದಾಣಿಕೆ ಆಗಿ ನಡ್ಕೊಳ್ತಕ್ಕಂತಹ ಸಾಧ್ಯತೆಗಳು ಕೂಡ ನಿಮಗೆ ಕಂಡು ಬರ್ತಾ ಹೋಗುತ್ತೆ. ಇನ್ನು ಈ ಗುರು ವಕ್ರತ್ಯಾಗದಿಂದ ಲಾಭವನ್ನು ಪಡ್ಕೊಳ್ತಾ ಇರ್ತಕ್ಕಂತಹ ಮುಂದಿನ ಒಂದು ರಾಶಿ, ಐದನೇ ಒಂದು ರಾಶಿ ಕುಂಭ ರಾಶಿ. ಈ ಕುಂಭರಾಶಿಯವರು ಕೂಡ ಕಳೆದ 4-5 ತಿಂಗಳಿಂದ ಸಾಕಷ್ಟು ವಿಧದಲ್ಲಿ, ಅದರಲ್ಲೂ ಎಸ್ಪೆಷಲಿ ಹಣಕಾಸಿನ ವಿಚಾರದಲ್ಲಿ ಬರ್ಬೇಕಾಗಿರೋ ಹಣ ಆಗಿರ್ಬೋದು, ಮತ್ತಮೇಲೆ ನಂಬಿ ಮೋಸ ಹೋಗಿರ್ತಕ್ಕಂಥದ್ದು, ಗೊತ್ತಿಲ್ಲದೆ ಇನ್ವೆಸ್ಟ್ಮೆಂಟ್ ಮಾಡಿ ನಷ್ಟ ಹೋಗಿರ್ತಕ್ಕಂಥದ್ದು, ಸಂತಾನದ ಒಂದು ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನ ಅನುಭವಿಸಿರ್ತಕ್ಕಂಥದ್ದು, ಮತ್ತಮೇಲೆ ಯೋಚನೆ ಮಾಡ್ದಂಗೆ ಇನ್ವೆಸ್ಟ್ಮೆಂಟ್ ಮಾಡಿ ನಷ್ಟಗಳನ್ನ ತಂದಿರ್ತಕ್ಕಂಥದ್ದು, ತಂದ್ಕೊಂಡ್ ಬಂದಿರ್ತಕ್ಕಂಥದ್ದು, ಈ ತರ ಎಲ್ಲ ನೀವು ನೋಡ್ತಾ ಬಂದಿದ್ದೀರಾ. ಇನ್ ಮುಂದಕ್ಕೆ ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೆ ಹಣಕಾಸಿನ ವಿಚಾರದಲ್ಲಿ ಪ್ರಗತಿ, ಮತ್ತೆ ನಿಮ್ಮ ಮನೆಗೆ ಯಾರಾದ್ರೂ ಹೊಸ ವ್ಯಕ್ತಿಯ ಆಗಮನ, ಅದು ಮದುವೆ ಆಗಿರ್ಬೋದು ಅಥವಾ ಸಂತಾನ ಆಗಿರ್ಬೋದು, ಆ ತರಹದ ಒಂದು ಸಿಚುಯೇಷನ್ ಪಾಸಿಟಿವ್ ಮೈಂಡ್ ಇಟ್ಕೊಂಡು ನೀವು ಮುಂದಕ್ಕೆ ಹೋಗೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಹಾಗೆ ಸಾಕಷ್ಟು ಹಣಕಾಸಿನ ವಿಚಾರದಲ್ಲಿ ಗೊಂದಲಗಳಿಗೂ ಕೂಡ ನಿಮ್ಗೆ ಫುಲ್ ಸ್ಟಾಪ್ ಇಡ್ತಾ ಹೋಗುತ್ತೆ. ಈ ಸಮಯದಲ್ಲಿ ಸಾಕಷ್ಟು ಹಣಕಾಸಿನ ಪ್ರಗತಿಯನ್ನು ನೋಡ್ತೀರಾ, ಬರಬೇಕಾಗಿರೋ ಹಣವನ್ನು ಕೂಡ ನಿಮ್ಮ ಕೈಗೆ ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸೊ ಎಲ್ಲಾ ರಾಶಿಯವರು ಕೂಡ ಅಥವಾ ಈ ರಾಶಿಯವರು ಮತ್ತಷ್ಟು ಗುರುಬಲವನ್ನು ಪಡ್ಕೊಳ್ಳೋದಕ್ಕೋಸ್ಕರ ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಪುಸ್ತಕವನ್ನು ತಗೊಂಡ್ಬಿಟ್ಟು ದಿನಾ ಒಂದು ಚಾಪ್ಟರ್ ಓದ್ಕೊಂತ ಹೋಗಿ. ಹಾಗೇನೆ ಮುಖ್ಯವಾಗಿ ಶ್ರೀರಾಮ ರಕ್ಷಾ ಕವಚ ಸ್ತೋತ್ರ, ಶ್ರೀರಾಮ ಮಂದಿರಕ್ಕೆ ಗುರುವಾರ ಹೋಗ್ಬಿಟ್ಟು ಯಥಾಶಕ್ತಿ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ದು, ಹಾಗೇನೆ ಕಡಲೆಕಾಳಿನಿಂದ ಮಾಡಿರ್ತಕ್ಕಂತಹ ಪಾಯಸ ಅಥವಾ ಗುಗ್ಗುರಿಯನ್ನ ಅಲ್ಲಿ ಹಂಚಲಿಕ್ಕೆ ಪ್ರಯತ್ನ ಮಾಡಿದ್ರೆ ಮತ್ತಷ್ಟು ಗುರುಬಲ ನಿಮ್ಗೆ ಸಿಗ್ತಾ ಮತ್ತಷ್ಟು ನಿಮ್ಗೆ ಒಳ್ಳೆ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.